ಹೌದಾ? ಕಟ್ಟಿ ಹೆಂಗ್ ನೋಡು ಮಜಾವ ನಮ್ಮದ.
ಇವರು ಹಾಡಕ್ಕ ಬಂದಾರೋ,
ಹೌದು ಹೌದು, ಯಾರವರು?
ಹಿಂಡ ಮಂದಿ ಕೂಡಿ ಇವರು ಹೆಣ್ಣ ಹೆಚ್ಚಂದಾರೋ.
ಏ ಬೇರೆ ತಿಳಿದ.
ಕುಲಗೀಡಿ ಹೆಂಗಸರೋ ಇವರು ಕುಣದಾಡಿ ಹಾಡ್ಯಾರೋ. ಕುಲಗೇಡಿ ಹೆಂಗಸರೋ ಇವರು ಕುಣದಾಡಿ ಹಾಡ್ಯಾರೋ.
ಭಂಡಾರ ಹಿಡಕೊಂಡ ಇವರು ಹಾಡಕ ಬಂದಾರೋ, ಹೆಣ್ಣ ಮಂದಿ ಕೂಡಿ ಇವರು ಹೆಣ್ಣ ಹೆಚ್ಚಂದ ರೋ.
ಏ ಹೆಣ್ಣು ಎತ್ತಂದ್ರ
ಕುಲಿಗೀಡಿ ಹೆಂಗಸಾರೋ ಇವರು ಕುಣದಾಡಿ ಹಾಡ್ಯಾರೋ. ಕುಲಿಗೇಡಿ ಹೆಣಸಾರು ಇವರು ಕುಣದಾಡಿ ಹಾಡ್ಯಾರೋ.
ಏ ಭಂಡಾರ ಹಿಡ್ಕೊಂಡು ಇವರು ಹಾಡಕ್ಕ ಬಂದಾರೋ, ಹಿಂಡ ಮಂದಿ ಕೂಡಿ ಇವರು ಹೆಣ್ಣ ಹೆಚ್ಚಂದಾರೋ.
ಅಂದಾರೋ.
ಯಾರು ಸರ್? ಓ
ಏ ಕುಲಗೇಡಿ ಹೆಂಗಸರೋ ಇವರು ಕುಣದಾಡಿ ಹಾಡ್ಯಾರೋ. ಕುಲಗೇಡಿ ಹೆಂಗಸರೋ ಇವರು ಕುಣದಾಡಿ ಹಾಡ್ಯಾರೋ.
ಭಂಡಾರ ಹಿಡ್ಕೊಂಡ ಇವರು ಹಾಡಕ ಬಂದಾರೋ, ಹೆಣ್ಣ ಮಂದಿ ಕೂಡಿ ಇವರು ಹೆಣ್ಣು ಹೆಚ್ಚಂದ ರೋ. ಕುಲಿಗೀಡಿ ಹೆಂಗಸಾರು ಇವರು ಕುಣದಾಡಿ ಹಾಡ್ಯಾರೋ. ಕುಲಿಗೇಡಿ ಹೆಂಗಸಾರು ಇವರು ಕುಣದಾಡಿ ಹಾಡ್ಯಾರೋ.
ಎಂದ ನನ್ನ ನಿನ್ನ ಕುಡಿಸ್ಯಾರೋ, ಶಿವಶಕ್ತಿವಾದ ನಡೆಸ್ಯಾರೋ.
ನಡಿಸ್ಯಾರೋ
ಇಲ್ಲಿ ಬಾಳ ಕುಡ್ಯಾರ ಶಾನ್ಯಾರೋ, ಯಾಚಾರ ಇರಲಿ ಆಗಪಾರೋ.
ಯಾರೋ ಪಾರೋ.
ಏ ನಮ್ಮಪ್ಪನವರ ನಾನ ನಾನು ಹೇಳುವೆ ವಿಸ್ತಾರೋ.
ಏ ನಮ್ಮಪ್ಪನವರ ನಾನ ನಾನು ಹೊಗಳುವೆ ಇರುತ್ತಾನೋ.
ಏ ಜಗನೂರ ಮಾಮನ ನೀನು ತಿಳಿಬ್ಯಾಡಾಗ ರೋ.
ಹೌದು
ಕುಲಗೇಡಿ ಹೆಂಗಸರೋ ಇವರು ಕುಣದಾಡಿ ಹಾಡ್ಯಾರೋ. ಕುಲಗೇಡಿ ಹೆಂಗಸರೋ ಇವರು ಕುಣದಾಡಿ ಹಾಡ್ಯಾರೋ.
ಭಂಡಾರ ಹಿಡಕೊಂಡ ಇವರು ಹಾಡಕ ಬಂದಾರೋ, ಹೆಂಡ ಮಂದಿ ಕೂಡಿ ಇವರು ಹೆಣ್ಣು ಹೆಚ್ಚಂದಾರೋ.
ಓ ಇಲ್ಲದಾನೆ ಬಾಯ್ನಿ.
ಕುಲಿಗೇಡಿ ಹೆಂಗಸರು ಇವರು ಕುಣದಾಡಿ ಹಾಡ್ಯಾರೋ. ಕುಲಿಗೇಡಿ ಹೆಂಗಸರು ಇವರು ಕುಣದಾಡಿ ಹಾಡ್ಯಾರೋ.
ದಿನವಾದ ಏಕಾ ಏಕಾದಶಿಯಂದು ಏನ ವಾಸ ಮಾಡಬೇಕು? ವಿಷ್ಣುವಿನ ದಿನವಾದ ಏಕಾದಶಿಯಂದು ಉಪವಾಸ ಮಾಡಬೇಕು. ವರಪುರಾಣ ರೀ ನಾಲ್ಕುನೂರ ಎಪ್ಪತ್ತೈದು. ನಿನಗೆ ಉಂಡು ಮನ್ಕೋಬೇಕನ್ನತ್ತಾರ.
ವಿಷ್ಣುವಿನ ದಿನವಾದ ಏಕಾದಶಿಯಂದು ಉಪವಾಸ ಮಾಡಬೇಕು. ವರಹ ಮಹಾಪುರಾಣ ನಾಲ್ಕುನೂರ ಎಪ್ಪತ್ತೈದು ಪುಟ ಸಂಖ್ಯೆ.
ಹೌದಾ ಕಟ್ಟಿ.
ಒಂದನೇ ಪ್ರಶ್ನೆ. ಎರಡನೇ ನನಗೊಂದು ಮೈಕ್ ಕೊಡುವ.
ಅಲ್ಲಿ ಅಲ್ಲಿ ಹಲೋ, ಅವ್ರು ಹಾಕಿದ. ಹಾಂ,
ಬ್ರಹ್ಮಸ್ಪತಿ ಏನೆಯಲ್ಲಿ ಏನದಿಂದ ಬಂದು ಅಡಗುವೆ?
ಹ್ಞೂ ಬ್ರಹ್ಮಸ್ಪತಿ ಅಲ್ಲ ಸರ, ಬೃಹಸ್ಪತಿ. ಬೃಹಸ್ಪತಿಯ ಮನೆಯಲ್ಲಿ ದುಃಖದಿಂದ ಬಂದು ಅಡಗುವೆ. ಬೃಹಸ್ಪತಿಯ ಮನೆಯಲ್ಲಿ ಓ ಸಮ
ಹ್ಮ್
ಬೃಹಸ್ಪತಿಯ ಮನೆಯಲ್ಲಿ ದುಃಖದಿಂದ ಬಂದು ಅಡಗುವೆ.
ಹ್ಮ್
ಪದ್ಮಪುರಾಣ ಭಾಗ ಒಂದ ಒಂದೂರ ಎಪ್ಪತ್ತನೇ ಪುಟ.
ಬರಬ್ರಿ. ಎಷ್ಟು ಎರಡು ಈಗ
ಮೂರು ಅದ ನೋಡಿ.
ಇದೊಂದು ಆಗಲಿ ಕುಲ್ಲಾಗೈತೆ.
ಹಾಂ ರೀ. ಈಗ ಇವು ಇವು ಎರಡು ರೀ, ಒಂದನೇದು ಎರಡು, ಮೂರು ಸೀರಿಯಲ್ ವೈಸ್ ಮೂರು ಆಗ್ಯಾವ ನೋಡ್ರಿ.
ಬ್ರಹ್ಮ ಹ್ಞೂ ಮೂರದು ಹ್ಞೂ ಆತು.
ಇದ ಇದಕ್ಕೆ ಕೇಳಿದ್ದ ನಾವು ಏನು ಕೇಳಿದ್ದು ರೀ? ಬ್ರಹ್ಮಾಂಡದಲ್ಲಿ ಅತ್ಯಂತ ಶ್ರೇಷ್ಠ ಪುಣ್ಯಕ್ಷೇತ್ರ ಯಾವುದು ಅಂತ ಕೇಳ್ರಿ ನಾ ಘರ್ಷಣೆ. ಒಂದು ಎರಡು ಮೂರು ಅದು ಮಾಡಿಬೇಡ್ರಿ, ಟೈಪ್ ಮಾಡಿಬೇಡ್ರಿ. ಅವರೆಲ್ಲ ಸರ್ ಮುಂದೆ ಅಡಕತ್ತಾರೆ, ನೀವೆಲ್ಲ ಮಾಡ್ಬೇಕು. ಇದು ನಡೀತಿ. ಹಾಂ ತೋರಿ. ಹಾಂ, ಈ ಬ್ರಹ್ಮಾಂಡದಲ್ಲಿ ಅತ್ಯಂತ ಪುಣ್ಯಕ್ಷೇತ್ರ ಯಾವುದಕ್ಕೆ ಕೇಳಿನ? ಈ ಬ್ರಹ್ಮಾಂಡದಲ್ಲಿ ಅತ್ಯಂತ ಪುಣ್ಯಕ್ಷೇತ್ರ ಎನಿಸಿದ ಪ್ರಯಾಗದಲ್ಲಿ ನನ್ನ ಅಂಶದಿಂದ ಒಡಗೂಡಿ ಉದ್ಭವಿಸಿದ ಯೋಗಾಸಾಯಿ ಎಂಬ ಭಗವಾನ್ ಮೂರ್ತಿ ಎಂಬ ಪ್ರಸಿದ್ಧವಾಗಿರುತ್ತದೆ. ಅಂದ್ರೆ ಯೋಗಾಸಾಯಿ ಎಂಬ ಭಗವಾನ್ ಮೂರ್ತಿಯೊಂದು ಭಗವಾನ್ ಮೂರ್ತಿಯೊಂದು ಪ್ರಸಿದ್ಧವಾಗಿದೆ. ವಾಮನ ಪುರಾಣ ಹದಿನೈದು ಪುಟಿ.
ಕ್ಷೇತ್ರ ಆಗೋದಲ್ರಿ ಅದು.
ಇಲ್ಲಿ ಮುಂದೈತಿರಿ ಕ್ಷೇತ್ರ, ಪುಣ್ಯಕ್ಷೇತ್ರ ಅನಿಸೈತ್ರಿ ಅದ.
ಹಾಂ,
ಈ ಬ್ರಹ್ಮಾಂಡದಲ್ಲಿ ಪುಣ್ಯಕ್ಷೇತ್ರ ಎನಿಸಿದ ಅಂದ್ರೆ ಅಡಕ್ ಅತ್ಯಂತ ಪುಣ್ಯ ಹಂಗೆ ಅಡಕೆಟ್ಟಾಗಿ ಕೇಳ್ಬೇಕಾಕೈತ್ರಿ.
ಅತ್ಯಂತ ಅತ್ಯಂತ ಶ್ರೇಷ್ಠವಾದ ಪುಣ್ಯಕ್ಷೇತ್ರ. ಹಾಂ, ಬರೋಬ್ಬರಿ ಐತೆ.
ಹಾಂ ರೀ, ಆಯ್ತು ರೀ.
ಹ್ಞೂ, ಪುಣ್ಯಕ್ಷೇತ್ರ ಬಂದೈತೆ.
ವಾಮನ ಪುರಾಣ ರೀ ಹದಿನೈದನೇ ಪುಟ.
ಹ್ಞೂ,
ನಾವು ಕೇಳಿದ್ದು ನಾವು ಹೇಳಿದ್ರಿ.
ಬರೋಬ್ಬರಿ.
ಈ ಸಂಧಿ ಒಂದು ಘರ್ಷಣೆ ಕೇಳ್ತಾನೆ ರೀ. ಈ ಸಂಧಿಗೆ ಯಾವ್ದು ಘರ್ಷಣೆಪ್ಪ ಅಂತ ಕೇಳಿದ್ರೆ ನೋಡು ಹೆಂಗಪ್ಪ ಅಂತ ಕೇಳಿದ್ರೆ ಬೀರುವಣ್ಣ, ಹೌದಲ್ಲ? ಹೆಂಗಪ್ಪ ಅಂತ ಕೇಳಿದ್ರೆ ನೀವು ಅಲ್ಲೇ ಕೂತ್ಕೊಂಡು ಚೆಕ್ ಮಾಡ್ರಿ, ನಾವಿಲ್ಲಿ ಹಾಡ ಚಾಲೂ ಮಾಡ್ತೇವೆ.
ಹೆಂಗಪ್ಪ? ನಮ್ಮದು ಬೇರೆ ಏನ?
ಹೌದಲ್ಲ?
ಹಾ,
ನೋಡು, ತಾಯಿ ತಾಯಿ ಜೋಪಾನ ಮಾತಾತ ಹೇಳಕತ್ತಿ.
ಹೇಳಕತ್ತಾರಲ್ಲ.
ಹೌದಲ್ಲ?
ಹೌದು ಹೌದು.
ಹೇಳತ್ತಾರ ಇವ್ರ.
ಹಾ,
ನೋಡು, ಹಡದಂತ ತಾಯಿ ಮಗನ ಜೋಪಾನ ಮಾಡಬೇಕ.
ಮಾಡ್ಬೇಕ.
ಹೌದಲ್ಲ?
ಹೌದು ಹೌದು.
ನಿನ್ನ ಧರ್ಮ ಐತಿ.
ನಿಮ್ಮ ಧರ್ಮದ.
ಹೌದಲ್ಲ?
ಹೌದು ಹೌದು.
ಹಿಂದ ಒಂದು ಕಾಲದಾಗ ಬರಗಾಲ ಬಿದ್ದಿತ್ತ.
ಹಾ ಹಾ, ಒಂದು ಕಾಲದಾಗ ಬರಗಾಲ ಬಿದ್ದಿತ್ತು.
ಹೌದಲ್ಲ?
ಹೌದು ಹೌದು.
ಬರಗಾಲ ಬಿದ್ದ ಟೈಮ್ದಾಗ ಹೊಟ್ಟಿಲ ಹುಟ್ಟಿದಂತ ನಿನ್ನ ಹೊಟ್ಟಿಲ ಮೂರು ಮಂದಿ ಮಕ್ಕಳು ಹುಟ್ಟಿದ್ದು, ಮೂರು ಮಂದಿ ಗಂಡ ಮಕ್ಕಳು ಹುಟ್ಟಿದ್ದು.
ಏನಾತು? ಹಾ ಹಾ, ಏನೋ ಹೊಟ್ಟಿಲೆ ಒಟ್ಟ.
ಹಾ, ಜಗತ್ತಿನ್ಯಾಗ ಬರಗಾಲ ಬಿದ್ದಿತ್ತ, ತಿನ್ನಾಕ ಕೂಳು ಸಿಗಲಿಲ್ಲ, ನೀ ಕುಡಿಯಾಕ ನೀರು ಸಿಗಲಿಲ್ಲ.
ಹೌದು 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 ಹೌದಪ್ಪ.
ಹೌದಲ್ಲ?
ಹೌದು.
ಬರಗಾಲ ಬಿದ್ದ ಟೈಮ್ದಾಗ ನಿನ್ನ ಹೊಟ್ಟಿಲೆ ಮೂರು ಮಕ್ಕಳು ಗಂಡು ಮಕ್ಕಳು ಹುಟ್ಟಿದ್ದು, ಮೂರು ಮಂದಿ ಗಂಡು ಮಕ್ಕಳು ಹುಟ್ಟಿದ್ರು.
ಮೂರು ಮಂದಿ
ಆ ಬರಗಾಲ ಬಿದ್ದ ಟೈಮ್ದಾಗ ಸ್ವಂತ ಮಗನ ಮಾರಿದಿ,
ಗಚ್ಚ ಮಾಡ್ಯಾರ. ಏನಾಯ್ತು? ಏನೋ ಸಂತ ಮಗನ ಮಾರ್ಯಾಳು.
ಹೊಟ್ಟಿಲ ಹುಟ್ಟಿದಂತ ಸ್ವಂತ ಮಗನ ಮಾರಿದಿ.
ಹಾ,
ಎಟ್ಟಕ್ಕೆ ಮಾರಿದಿ, ಎಷ್ಟನೇ ಮಗನ ಮಾರಿದಿ, ಯಾರಿಗೆ ಮಾರಿದಿ?
ಹೌದು.
ಹೌದಲ್ಲ?
ಏನಪ್ಪ ಎಲ್ಲಿ ತಿರಿಯಾಗಿಟ್ಕೋತೀವ ಮರ ನೀವು?
ಹೌದಲ್ಲ?
ಹೌದು ಹೌದು.
ಬರಗಾಲ ಬಿದ್ದಾಗ ನಿಮ್ಮವ್ವ ಮೂರು ಮಂದಿ ಮಕ್ಕಳಾಗ ಒಬ್ಬ ಮಗನ ಮಾರ್ಯ.
ಹಾ,
ಎಷ್ಟನೇದವನು ಮಾರ್ಯಾಳು, ಯಾರಿಗೆ ಮಾರ್ಯಾಳು, ಎಟ್ಟಕ್ಕೆ ಮಾರ್ಯಾಳು, ತಗೊಂಡವನ ಹೆಸರೇನ?
ಹೆಂಗೋ ರಮಣ? ದೇಡ್ ದೇಡ್ ರೂಪಾಯಿಕ ತಾವಂತಾನ.
ಹೌದಲ್ಲ? ಇದೊಂದು ಘರ್ಷಣೆ
ದೇಡ್ ರೂಪಾಯಿಕ ದೇಡ್ ಪಂಡಿತ್ ಹೇಳ್ತಾನ.
ಹೇಳ್ತಾನವ. ಇನ್ನೊಂದು ಮಾತಂದಾರ ತಮ್ಮ ಅವ್ರ, ಏ ಗಣಪತಿ ಹಾಡತ್ತೀರಿ,
ಏನಂತ? ಹ್ಞೂ, ಗಣಪತಿದ ಹಾಡಕತ್ತೀರಿ.
ಆ ವರ್ಷದಾಗ ಬರೋ ಗಣಪತಿ ಇಪ್ಪತ್ತೊಂದು ದಿನ ಪೂಜೆ ಕಾನು, ಹನ್ನೊಂದು ದಿನ ಪೂಜೆ ಕಾನು, ಐದು ದಿನ ಪೂಜೆ ಕಾನು.
ಹಾ ಹಾ,
ಅವ ನಮ್ಮವ್ವಾಗ ಹುಟ್ಟಿದ ಮಗ ನಿಮ್ಮ ಗಣಪತಿ ಎಲ್ಲಿ ಪೂಜೆ ಹಾಕಣತ್ತ?
ಹ್ಞೂ.
ಅವ್ವ ಗುಬ್ಬಗೋಡ್ರ ಗಣಪತಿಗಳು ಎಷ್ಟು ಮಂದಿ ಗೊತ್ತೈತೆ ನಿನಗ?
ಇವಕ್ಕೇನು ಬಗರಿಗೆ ಗೊತ್ತಾನ?
ಒಟ್ಟ ವರ್ಷದಾಗಿರು ಗಣಪತಿ ನಿಮ್ಮ ಅವ್ವನ ಮಗ ಅಂದಂದ್ರ ನೀನು ಒಟ್ಟ ಬಿಡುದಿಲ್ಲ ಮತ್ತ.
ಒಟ್ಟ ನೀನು ತೇಜ ತಳಗಿ ಕುಡುದಿಲ್ಲ ಮತ್ತ.
ಒಟ್ಟ ಜಗ್ಗಿ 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 ತಗೋತಾನ ಮತ್ತ ನೀನು.
ಜುಟ್ಟ ಹಿಡಿದು ಜುಟ್ಟ ಹಿಡಿದು ಎಬಿ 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 ತಳ ಕುಡಿಸೋದು ಎಬ್ಸೋದು ತಳ ಕುಡಿಸೋದು ಎಬ್ಸೋದು.
ಆ ಪುರಾಣರ ಓದಿದಿ ಅದನ್ನ?
ಉದಿರ್ಬೇಕ್ರೆ.
ಹೌದಲ್ಲ? ನಿಮ್ಮವ್ವ ಪಾರ್ವತ ದೇವಿ ತನ್ನ ಮೈಯಾಗಿನ ಮಣ್ಣು ತಿಕ್ಕಿ ಗೊಂಬಿ ಮಾಡಾಕತ್ತಳ.
ಏನೋ ತನ್ನ ಮೈಯನ್ನ ಮಣ್ಣು ತೆಗದ ಅಟ್ಯಾಕ್ ಮಣ್ಣಾಗಿ ತೊಪ್ಪದ.
ಹಾ, ಎರಡು ದಿನ ಜಳಕ ಮಾಡಿ.
ತೋ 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 ಅಟ್ ಮಣ್ಣಾಗುವಂಗ.
ಹೌದಲ್ಲ? ಮೈಯಾಗಿನ ಮಣ್ಣು ತಿಕ್ಕಿ ಗೊಂಬೆ ತಯಾರು ಮಾಡಕತ್ಲು.
ಹೌದು ಹೌದು.
ಕೈ ಮಾಡ್ಲು, ಕಾಲು ಮಾಡ್ಲು, ಎದೆ ಮಾಡ್ಲು, ಎಲ್ಲ ಮಾಡ್ಲು, ರುಂಡಕ್ ಬರ್ಗೂಡದ ಒಟ್ಟ ಮೈಯಾಗಿನ ಮಣ್ಣೆಲ್ಲ ಆತ.
ಮತ್ತು ಹೊಲ ಅಟ್ಟ ಮಣ್ಣು ಇದ್ದಟ್ಟು ಬತ್ತದ.
ಹೌದಲ್ಲ?
ಹೌದು ಹೌದು
ನೋಡು, ತಲಿ ತಯಾರು ಮಾಡಬೇಕಾರ ನಿಮ್ಮವ್ವ ಪಾರ್ವತಿ ಮೈಯಾಗ ಒಟ್ಟ ಮಣ್ಣು ಇದ್ದಿರ್ಕಿಲ್ಲ.
ಹೌದು ಹೌದು. ಒಟ್ಟ ಆಗಿತ್ತಾಗ ಮಣ್ಣಲ್ಲ.
ಹೌದಲ್ಲ?
ಹೌದು ಹೌದು
ಒಟ್ಟ ಮೈಯಾಗ ಮಣ್ಣು ಇದ್ದಿರ್ಕಿಲ್ಲ.
ಹೌದು
ಅವಾಗ ನಿನ್ನ ಪಾರ್ವತಿ ದೇವಿ ಯಾವ ಮಣ್ಣಿನಿಂದ ಒಟ್ಟ ಚಂಡ ಮಾಡ್ಯಾಳ, ಒಟ್ಟ ನಿಮ್ಮ ಅವ್ವನ ವಂಶ ಕುಟ್ರೆ ಹೇಳುದು
ಹೌದು.
ಹಾಳ ಮಣ್ಣ.
ಅವ ಹಂಗಳಪ್ಪ ದೇಡು ಪಂಡಿತ್ ಹಂಗ ಹೇಳ್ಕೊತ ಹೋವ.
ಹೌದ?
ಹೌದು ಹೌದು
ಅದೊಂದು ಮಾತ ನೋಡು.
ಹೌದು ಹೌದು.
ಅವಾಗ ಎಂತ ಗಣಪತಿನ ತಯಾರು ಮಾಡ್ಲು, ಮಾನವರಂಗ ಇದ್ದವ, ನೋಡಾಕ ಚಂದ ಇದ್ದ, ಮನುಷ್ಯರ ರೂಪ ಇತ್ತವಾಗ.
ಎಂತಾದ್ರಿಪ್ಪ? ಒಟ್ಟ ಮಾನವ್ರ ಹಂಗ ಹಿಂಗ ಹಿಂಗ ಇದ್ದಿರ್ಬೇಕಲ್ಲ.
ಹೌದಲ್ಲ?
ಹೌದು ಹೌದು.
ಮನುಷ್ಯರಂಗ ಇದ್ದವ.
ಹಾ ಹೌದು.
ಹೌದಲ್ಲ? ಆ ಪಾರ್ವತಿ ದೇವಿ ಒಳಗೆ ಜಳಕ ಹೋಳು, ಕಾವಲ ಗಣಪತಿನ ಕುಂಡಿಸ ಅಲ್ಲಿ.
ಏನ ಕೌಲ್ ಗಣಪತಿನ ಕುಣಿಸಳ
ಅವ ಕುಮಾರ ಗಣೇಶ ಅತ್ತ ಅಟ್ಟ ಹೆಸರೈತೆ ಅವಾಗ.
ಐತಿ ಬಂದಿಲ್ಲ.
ಗಣಪತಿ ಅನ್ನೋದು ಬಂದಿಲ್ಲ, ಕುಮಾರ ಗಣೇಶ ಅಟ್ಟ ಐತಿ.
ಹೌದು ಹೌದು ಹೌದಾ
ಹೌದಲ್ಲ? ಅಲ್ಲಿ ಬಾಗಲ ಕಾವಲ ಕುಂಡಿಸು, ಯಾರನ್ನೂ ಒಳಗೆ ಬಿಡಬೇಡ ಅಂದಳ.
ಹೌದು. ಯಾರನ್ನೂ ಒಳಗ್ ಬಿಡಬೇಡ ಮಾತು.
ಹೌದಲ್ಲ? ಅವಾಗ ಶಿವ ಪರಮಾತ್ಮನ ಬಂದ.
ಹಾ
ಆ ಶಿವ ಪರಮಾತ್ಮನ ಒಳಗೆ ಬಿಡ್ಲಿಲ್ಲ ಇವ.
ಹಾ
ಒಳಗೆ ಬಿಡ್ಲಿಲ್ಲ, ನೀ ಯಾರು ನನಗೆ ಗೊತ್ತಿಲ್ಲ, ನಮ್ಮ ಅವ್ವ ಒಳಗೆ ಜಳಕ ಮಾಡತ್ತಾಳು.
ನಮ್ಮ ಮಮ್ಮಿ ಜಳಕ ಮಾಡಕತ್ತಾಳ ಒಳಗೆ, ನೀ ಹೋಗಂಗಿಲ್ಲ ಒಳಗೆ.
ಹಾ, ನೀ ಹೋಗ್ಬೇಡ ಹೋಗಂದ.
ಹೌದು ಹೌದು.
ಅಂದ ಕುಣ ಅವಾಗ ಅವ ವಾದ ಹೈತ.
ವಾದ ಹತ್ತಾರದ ಏನ್ ಮಾಡ್ತಾನ?
ಅವಾಗ ಶಿವ ಪರಮಾತ್ಮ ತನ್ನ ತ್ರಿಶೂಲದಿಂದ ಗಣಪತಿ ರುಂಡ ಕಡದ. ಹೌದಲ್ಲ? ಗಣಪತಿ ರುಂಡ ಕಡ ಏಯ್ ಕಪ್ಕೊಂಡ ಮೂಲ್ಯಾಗ ನಿಂದೊಂದ ಚಲೋಲ.
ಹಂಗಾಳ ಹಂಗಾಳ ಕಿಡಬಿಡಿಕೆ ಅವು.
ಹೌದಲ್ಲ?
ಹೌದು ಹೌದು
ನೋಡು, ಶಿವ ಪರಮಾತ್ಮ ಗಣಪತಿ ರುಂಡ ಕಡದ.
ಹೌದು ಹೌದು. ಹಾ ಹಾ ಹೌದು.
ಹೌದಲ್ಲ? ಪಾರ್ವತಿ ದೇವಿ ಎದ್ದು ಬಂದ ನೋಡ್ತಾಳ, ರುಂಡ ಇದ್ದರಿಕೆಲ್ಲ ಮುಂಡಟ್ಟ ಬಿದ್ದಿತ್ತು.
ಪಾರ್ವತಿ ದೇವಿ ಎದ್ದು ಬಂದ್ ನೋಡ್ತಾಳ, ರುಂಡೆಲ್ಲ ಮುಂಡಷ್ಟ ಬಿದ್ದಿತ್ತು.
ಹೌದಲ್ಲ?
ಹೌದು ಹೌದು.
ಅವಾಗ ದುಃಖ ಮಾಡಿ ಪಾರ್ವತಿ ದೇವಿ ಅಳಾಕ ಚಾಲು ಮಾಡಿದಳು.
ಆ ದುಃಖ ಮಾಡಿ ಅಳಕತ್ತಳು.
ಹೌದಲ್ಲ?
ಹಾ
ಅವಾಗ ಪರಮಾತ್ಮ ಬಂದ ಪಾರ್ವತಿ ದೇವಿನ ಶಾಂತ ಮಾಡ್ತಾನ, ಒಟ್ಟ ಅಳಾಕ್ ಹೋಗಬೇಡ.
ಏನತ್ತು? ಒಟ್ಟ ಅಳಬೇಡ.
ಹೌದಲ್ಲ? ಈ ಗಣಪತಿನ ತಯಾರು ಮಾಡ್ತಾನ ಗಪ್ಪ ತಂದವ.
ಹೌದು ಹೌದು. ಇದೇನ್ ದೊಡ್ಡದಾಗದ ತಯಾರು ನಾ ತಯಾರು ಮಾಡೋದು.
ಹೌದಲ್ಲ? ಎಲ್ಲ ಮಾಡ್ತಾನ ತಿಳ್ಕೊಂಡ.
ಹೌದು ಹೌದು
ಯಾವ ಉತ್ತರ ದಿಕ್ಕಿಗೆ ಹೋಗಿ ಇಂದ್ರನ ಕಳಿಸಿದ, ಉತ್ತರ ದಿಕ್ಕಿಗೆ ಹೋದಂತ ಆಣಿ ರುಂಡ ಕಡ್ಕೊಂಡು ಬಂದ ಗಣಪತಿಗೆ ಹಚ್ಚಿ ಜೀವಕಾಳ ಮಾಡಿದಾಗ ಅವಾಗ ಗಜಾನನ ಗಜಾಸುರ ಅಂತ ಹೆಸರು ಬಂದತ್ರಿ ನನ್ನ ಗ ಮತ್
ಹೌದು ಹೌದು ಹೌದು. ಏ ಇರ್ಲಿ ಇರ್ಲಿ, ಬೆಳಗಿನ ಜಾವ ಬಾಂತಪ್ಪ.
ಹೌದಲ್ಲ? ಮತ್ತು ಆನೆ ಸೊಂಡೆ ಐತಿಲ್ಲ ಅವಾಗ.
ನಮ್ಮ ಹೆಂಗಸ್ರ ನಮ್ಮ ಹೆಂಗಸ್ರ ನೀನು ಬೇಯ್ಬ್ಯಾಡ್ ನೀ.
ಮತ್ತು ನಮ್ಮ ಅಪ್ಪನಿಂದ ಹುಟ್ಟಿದ, ನಿಮ್ಮ ಅವ್ವನಿಂದ ಹುಟ್ಟಿದ ಅವ.
ಏಯ್
ಒಟ್ಟ ಹುಟ್ಟುವಾಗ ಪಾರ್ವತಿಯಿಂದ ಒಟ್ಟ ಆನೆ ಮುಖದ ಗಣಪತಿ ಹುಟ್ಟ್ಯಾನತ್ತ ಹೇಳ.
ಹೇಳ.
ಇದಕ್ಕೆ ಸೈ ಅತ್ತನ.
ಹ್ಞೂ
ಒಟ್ಟ ನೀಗಿದ್ರಕ್ಕೆ ನಾನು ಕೇಳ.
ಚುಟ್ಕಮ್ಮ ಅಣ್ಣ
ಒಟ್ಟ ಕೊಟ್ಟ ಹೊಕ್ಕನ್ ಮತ್ತ.
ಒಟ್ಟ ಕೊಟ್ಟ ಹೋಗವ.
ಹಾ, ಒಟ್ಟ ಹಿಂಗ.
ಓಯ್ ಇರ್ಲಪ್ಪ.
ಹೌದಲ್ವ? ನೋಡು, ಬೆಳಗಿನ ಜಾವ ಬಂದೈತಿ. ಸುಮ್ಮ ಹೆಂಡತಿ ಗಂಡನ ಜೋಡಿ ಚಂದಂಗ ಬಾಳ ಮಾಡ್ಕೊತ ಹೋಗ. ಹೌದಲ್ವ?
ಹೌದು ಹೌದು.
ನಾವು ಅದು ಹಾಕ್ತನತ್ತ ನೋಡಿ ಹೇಳ್ತೀನಿ ಕೇಳಿ ನಿಂಗ.
ಏನಂತ ಹೇಳ್ತೀರಿ?
ಅಕಸ್ಮಾತ್ ಒಂದು ಮಾತು ಹೇಳ್ತೀನಿ ಕೇಳಿಲಿ.
ಏನಂತಪ್ಪ?
ಇವತ್ತು ನೀನ ನನ್ನ ಜೋಡಿ ಜಗಳಾಡಿ ನೀ ತವ್ರ ಮನಿಗೆ ಹೋಗ.
ಹೋಗ್ಲಾ?
ಹೌದಲ್ವ?
ಹೌದು ಹೋಗ.
ನೀ ಒಟ್ಟ ಡೈವರ್ಸ್ ಕೊಡಬೇಕಾದ ನೀ ಅಲ್ಲೇ ಕೊಂಡ ಇನ್ನೊಂದು ಮಾಡ್ಕೊಂತ ಕೆಪಾಸಿಟಿ ಐತಿ ನನಗ.
ನಿಂದೇನಾ ನನಗೆ? ನೀ ಇಲ್ಲ ಮತ್ ನೀ ಇಲ್ಲ ಮತ್ತೊಂದ?
ಏನ ಹಾ ಹಾ ಇನ್ನೊಂದು ಮಾಡ್ಕೊಂತ ಕೆಪಾಸಿಟಿ ನನಗೈತಿ.
ಹೌದು ಹೌದು.
ಮತ್ತ ನಾ ಇರಾಕ ಇನ್ನೊಬ್ಬನ ಮಾಡ್ಕೋತೇನ?
ನಿನ್ನ ಏನ್ ಹೇಳಿಬಿಟ್ನ ಯಪ್ಪನ ಹೋಗ್ತಿರ್.
ಈಗ ನೀ ಜಗಳಾಡಿ ಹೊಕ್ಕಿ.
ಹೌ ಹೌದೌದು.
ಹೌದಲ್ಲ? ನೀ ತಪ್ಸಿಂದ ಬಂದು ಜಗಳಾಡಿ ಹೊಕ್ಕಿ.
ಆದ್ರೂ ಹಾದಿ.
ಹೌದಲ್ಲ?
ಹೌದು ಹೌದು.
ನಾ ಹಿಂದೆ ಮಾತಾಡಕ್ಕೆ ಬಂದಾಳ, ಆಕಿನ ಮಾಡ್ಕೋತನ.
ಆಕಿನ ನಾ ಮಾಡ್ಕೋತಲ್ಲ, ನಾಗೇನು ಸಯ್ಯ.
ಹೌದಲ್ಲ?
ಹೌದು ಹೌದು.
ಮತ್ತ ನಾ ಮಾಡ್ಕೋತನತ್ತ ನಾ ಜಗಳ ಹೊಡ್ರೆ ಇನ್ನೊಬ್ಬನ ಮಾಡ್ಕೋತೇನ?
ಈಕೇನು ಹೊರಗೆ ಕುಣಿಸ್ತಾರ ಚೈತ್ನ ಹೊರಗೆ.
ಹೌದಲ್ಲ? ನೀ ಹೆಣ್ಣೆಲ್ಲಿ ಒಟ್ಟ ಪುರಾಣದಾಗ ಹೆಂಗೆ ಬರ್ತಾರ ಗೊತ್ತೇನ?
ನಾನು ಹೆಂಗ್ ಬರ್ದಾರಂದ್ರಿ?
ಒಟ್ಟ ಹೆಣ್ಣಿನ ಕೆಲಸ ಏನ?
ಏನಾ ಒಟ್ಟೆ ಮುತ್ತೈತೇನು
ಒಟ್ಟ ಅಲ್ಲಿ ಅಡಿಗೆ ಮನ್ಯಾಗ ಅಟ್ಟ. ಹೌದಲ್ಲ? ಮತ್ತ ನಾನಾತ ಬಂದ್ರ ನಿಮ್ಮದು ನಡೆಯುಲ್ಲ.
ಒಟ್ಟ ಮುತ್ತೈತೇನು ಉಳ್ಸ್ಕೊಂಡ ಅಟ್ಟನ ಕಿಮ್ಮತ್ತ.
ಹೌದಲ್ಲ?
ಅದು ಬಿಟ್ಟು ಹೋದ ನಿನ್ನೇನು ಹೊರಗೆ ಕುಣಿಸ್ತಾರ ಅದ.
ಬೆಳಗಿನ ಜಾವ ಬಂದೈತಿ, ದೇವನ ದೇವತೆಗಳನ್ನ ಬೇಯುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲಪ್ಪ.
ಆ ಪುರಾಣ ಚೆಕ್ ಮಾಡತ್ತಾರು ಯಾರೋ, ಎಟ್ಟ ಸವಾಲು ಹೊಡೆದಾರು ಎಟ್ಟ ನೋಡೋನು.
ಐದು ಆತಪ್ಪ.
ಟೈಮ್ ಐದಾತು.
ನಾಲ್ಕು ಮೂವತ್ತು ಐತಿ.
ಹಾಂ, ಇನ್ನು ಅರ್ಧ ತಾಸು ಐತಿ. ನೋಡೋನು ಎಟ್ಟ ಪರಮಾತ್ಮ ಎಟ್ಟ ಬುದ್ಧಿ ಕೊಟ್ಟಲ್ಲ ಇನ್ನಟ್ಟು ನೋಡ್ನು.
ಇನ್ನೊಂದು ಎರಡು ಸಿಕ್ಕಾವಕ್ರೆ ಇನ್ನ ನಾನು ಹೋಗ್ಬೇಕು.
ಯಥಾ ಪ್ರಕಾರ ಸುಂದರವಾದ ಕ್ಯಾಲಿ ಮುಂದುವರ್ಸ್ರಿ.
ಹೌದು, ಓಕೆ ಓಕೆ ಅಣ್ಣ.